ಇದೇನಕ್ಕೆ?
ಇದಿಷ್ಟು ಅಜ್ಜನಿಗೆ ಪ್ರಿಯವಾದ ವಸ್ತು.
ಹೌದಾ?
ಇಷ್ಟು.
ಏನೇನು?
ಇದು ಚಕ್ಕುಲಿ.
ನೋಡಿಸ್ರಿ.
ಇಲ್ಲಿ ಇಲ್ಲಿ ನೋಡಿ.
ಇಲ್ಲ ಇಲ್ಲ ಇಲ್ಲ. ಹಾಂ, ಸ್ವಲ್ಪ ಜೋರಾಗಿ ಹೇಳಿ.
ಅಲ್ಲ ಅವರಿಗೆ ಇದು ಇದು ಚಕ್ಕುಲಿ, ಇದು ಇದು ಚಕ್ಕುಲಿ, ಇದು ಡ್ರಿಂಕ್ಸ್, ಇದು ಇದು ಉಪ್ಪಿನಕಾಯಿ, ಮತ್ತೆ ಇದು ಸುಣ್ಣ, ಹೊಗೆ ಸೊಪ್ಪು, ಎಲೆ, ಅಡಿಕೆ.
ಓಕೆ ಓಕೆ ಹ್ಞೂ ಓಕೆ.
ಇದಿಷ್ಟು ಅಜ್ಜನಿಗೆ ಪ್ರಿಯವಾದ ವಸ್ತು.
ಅಂದರೆ ಇದು ಅವ್ರಿಗೆ ನೀವು ಅಲ್ಲಿ ಇಡ್ತೀರಾ?
ಆ ಅಜ್ಜನಿಗೆ ಒಬ್ರು ಬೇಡ್ಕೊಂಡಿದ್ದ ವಸ್ತುಗಳನ್ನ ತಂದಲ್ಲಿ ಇಡ್ತಾರೆ.
ಹೌದಾ? ಇದೇ ಅವ್ರು ಸೇವನೆ ಮಾಡೋದು ಅಲ್ಲ?
ಅವರು ಇದೇ ಸೇವನೆ ಮಾಡೋದು ಅಜ್ಜ.
ಹ್ಞೂ ಹ್ಞೂ
ಯಾರ ಅರಕೆ ಏನೋ ಖುಷಿ ಅಜ್ಜನ ನೋಡೋಕೆ ಬಂದವರು ಇದನ್ನ ತೆಗ್ದಿಡ್ತಾರೆ ಅವರಿಗೆ.
ಹಾಂ ಹಾಂ. ಅದೇ ಅವ್ರ ಹರಕೆ ಏನಾದರೂ ಇದ್ದರೆ ಇದೇ ಅವ್ರಿಗೆ ಪ್ರಿಯ, ಅದೇ ಪ್ರಿಯವಾದದ್ದು ಇದೆ ಅವ್ರಿಗೆ.
ಅರಕೆ ಮತ್ತೆ ಖುಷಿ ಅಜ್ಜನಿಗೆ ಇಷ್ಟವಾದ, ಅಜ್ಜ ಇಷ್ಟಪಡೋದು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಯಾಕೆ ಇವತ್ತು ನೈಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? ಆ್ಯಕ್ಚುಲಿ ನಾನು madikeri ಗೆ ಬಂದಿದ್ದೀನಿ ಇವತ್ತು. madikeri ಯಲ್ಲಿ koragajjana ಸಂಬಂಧಪಟ್ಟ ವಿಷಯಗಳಿದೆ, ರಹಸ್ಯಗಳಿದೆ ಇಲ್ಲಿ. ಅದನ್ನು ತಿಳ್ಕೊಳ್ಳೋಕ್ಕೆ ನೀವು ಕಾಂತಾರ ಮೂವಿ ನೋಡಿದ್ದೀರಲ್ಲ, ಆ ಮೂವಿಯಲ್ಲಿ ಇರುವಂತಹ ದೃಶ್ಯಗಳು ಸಹ ನಾನು ನೋಡಿಸ್ತೀನಿ ನಿಮಗೆ. ಇಲ್ಲಿ ಅದ್ಭುತವಾದ ದೇವಸ್ಥಾನ ಇದೆ, ಅದಕ್ಕಾಗಿ ನಾನಿವತ್ತು madikeri ಗೆ ಬಂದಿದ್ದೀನಿ. ಬನ್ನಿ ದೇವಸ್ಥಾನದ ಕಡೆ ಹೋಗೋಣ. ನೀವು ಸಹ ಬಂದರೆ ಕಾರ್ ಪಾರ್ಕಿಂಗ್ ಎಲ್ಲ ಇದೆ ಇಲ್ಲಿ ನೋಡಿ. ಅಂದರೆ ನೈಟಲ್ಲೇ ಇಲ್ಲಿ ಆ ಉತ್ಸವ ನಡೆಯೋದು, ದಿನದಲ್ಲೂ ಆಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ಜನಗಳು ನೈಟಲ್ಲೇ ಜಾಸ್ತಿ ಬರೋದು ಇಲ್ಲಿ. ಆ ದೃಶ್ಯ ನೈಟಲ್ಲೇ ಸಹ ಜಾಸ್ತಿ ಆಗೋದು ಜಾಸ್ತಿ ಆಗೋದು. ಗೈಸ್, ನೀವೆಲ್ಲ ಕಾಂತಾರ ಮೂವಿ ನೋಡಿರ್ಬೋದಲ್ಲ, ಅದ್ರಾಗಿರುವಂಥ ದೃಶ್ಯಗಳು ಸಹ ಇಲ್ಲಿ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಈ ದೇವಸ್ಥಾನದಲ್ಲಿ ಮಾಡೋಕ್ಕೆ ಬಿಡಲ್ಲ ಗೈಸ್. ಆ್ಯಕ್ಚುಲಿ ನಾವು ಪರ್ಮಿಷನ್ ತಗೊಂಡಿದ್ರು ಸಹ koragajjanu ಮೈ ಮೇಲೆ ಬಂದಾಗ ಅಲ್ಲಿ ಪರ್ಮಿಷನ್ ಕೊಡಲ್ಲ, ಲೈಟ್ಸ್ ಎಲ್ಲ ಆಫ್ ಮಾಡ್ತಾರೆ. ಆ್ಯಕ್ಚುಲಿ ಕ್ಯಾಮ್ರಾ ಅಲೋ ಇಲ್ಲ, ಆದರೂ ಕೆಲವು ದೃಶ್ಯಗಳು ತೊಗೊಂಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಕೋಲ ಅಂತ ಹೇಳ್ತಾರೆ, ಅದು ಮಾಡ್ತಾರೆ. ಅದ್ರದ್ದು ಸ್ವಲ್ಪ ಫುಟೇಜ್ ನಾನು ತೊಗೊಂಬಂದಿದ್ದೀನಿ, ಅದನ್ನು ಸಹ ನೋಡಿಸ್ತೀನಿ ನಿಮಗೆ. ಅದ್ಭುತವಾದಂಥ ದೇವಸ್ಥಾನ ಗೈಸ್. ಎಲ್ಲಾದರೂ ಹೋಗಿ ಒಂದು ನಿಜಾಯಿತಿ ಅದು ಇದ್ದೇ ಇರುತ್ತೆ. koragajjaniಗೆ ಪ್ರಿಯವಾದದ್ದು ಚಕ್ಲಿ ಇರ್ತದಲ್ಲ ಗೈಸ್, ಚಕ್ಲಿ, ಎಣ್ಣೆ, ಎಲೆ ಅಡಿಕೆ, ಹೊಗೆ ಸೊಪ್ಪು, ಇಷ್ಟು ಮಾತ್ರ ನೀವು ಮನೆಯಲ್ಲೇ ಕೂತ್ಕೊಂಡು ಇವರು ಶ್ರೀ ಕಲ್ಲುಟಿ ಪಾಷಾಣ ಮೂರ್ತಿ ಅಂತ ಹೇಳ್ತಾರೆ, ಅವ್ರದ್ದು ದೇವಸ್ಥಾನ ಇಲ್ಲೇ ಇದೆ. ಇಬ್ಬರೂ ಪೂಜೆ ಮಾಡ್ತಾರೆ ಇಲ್ಲಿರುವವರು. ಉತ್ತರ ಕರ್ನಾಟಕದ ಜನಗಳೆಲ್ಲ ಸಹ ಬಂದಿರ್ತಾರೆ ಇಲ್ಲಿ. madikeri ಅಂತೂ ಬಹಳ ಅದ್ಭುತವಾದ ಜಾಗ ಗೈಸ್. ನೀವು ಯಾವಾಗ್ಲಾದ್ರೂ ಇಲ್ಲಿಗೆ ಹೋದ್ರೆ ನಿಮಗೆ ಅರ್ಥ ಆಗುತ್ತೆ. ಈ ಈ ವಿಡಿಯೋ ನೂರಕ್ಕೆ ನೂರು ಪರ್ಸೆಂಟ್ ನಿಜಾಯಿತಿಯಾಗಿ ಹೇಳ್ತಾ ಇದ್ದೀನಿ ಗೈಸ್. ಅಷ್ಟೇ ಸುಂದರವಾಗಿ ಅಷ್ಟೇ ಅದ್ಭುತವಾಗಿ ಮಾಡಿದ್ರು. ಇದು koragajjana ದೇವಸ್ಥಾನ ಇದು. ನೀವು ನೋಡಬಹುದು, ಅವ್ರು ಕೂತಿದ್ದಾರೆ. ಆ್ಯಕ್ಚುಲಿ ಅವ್ರ ಮನಸ್ಸಲ್ಲಿ ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೆ ಹರಕೆ ಹೊತ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಿಮ್ದು ಯಾವುದಾದ್ರೂ ವಸ್ತು ಕಳೆದೋಗಿದ್ರೆ ಅದು ಭಾಳ ಸ್ಪೆಷಾಲಿಟಿ ಇದು ಈ ದೇವಸ್ಥಾನದ್ದು, ಅಂದರೆ ಕೊರಗಜ್ಜನದು. ನೀವು ತಿಳ್ಕೊಂಡು ಕ್ಷಣದಲ್ಲಿ ಅಂದರೆ ಈವ್ನಿಂಗ್ ಮೊದಲು ಮಾರ್ನಿಂಗ್ ತಿಳ್ಕೊಂಡು ನಿಮ್ಮ ಏನಾದರೂ ವಸ್ತುಗಳು ಕಳ್ಕೊಂಡಿದ್ರೆ ನೀವು ನೂರಕ್ಕೆ ನೂರು ಪರ್ಸೆಂಟ್ ಅದು ಸಿಗುತ್ತೆ ಅನ್ನೋ ಪ್ರಶ್ನೆಗಳು ಇಲ್ಲಿ ನಾನು ಕೇಳಿದಾಗ ಜನಗಳೆಲ್ಲ ಇದೇ ಉತ್ತರ ಕೊಟ್ಟರು. ಭಾಳ ಪವರ್ಫುಲ್ಲು, ಇಲ್ಲಿ ಯಾರಾದರೂ ಬರಲಿ, ಅವರೇ ಬಂದು ನೋಡಲಿ ಎಷ್ಟು ನಿಜಾಯಿತಿ ಇದೆ ಅಂತ ಹೇಳ್ತಾರೆ ಗೈಸ್. ಇಲ್ಲಿ ವಿಡಿಯೋ ಮಾಡೋಕ್ಕೆ ಅಂದರೆ ಇದು ಗರ್ಭಗುಡಿ ಎಲ್ಲ ಮಾಡೋಕ್ಕೆ ಕೊಡ್ತಾರೆ. ಆ koragajja ಯಾವಾಗ ಮೈ ಮೇಲೆ ಬರ್ತಾರೆ ಆವಾಗ ಅವರ ಕೋಪ, ಆ ದೃಶ್ಯವನ್ನು ಸಹ ನೋಡ್ತೀನಿ. ನಾನು ಕ್ಯಾಮ್ರಾ ಇಟ್ಟಿದ್ದೆ, ನನ್ನ ಮೇಲೆ ಅಕ್ಕಿ ಕಾಳು ಅವರು ಬಹಳ ಜೋರಾಗಿ ಬಿಸಾಕಿದ್ರು. ಅಷ್ಟೊಂದು ಪವರ್ಫುಲ್ಲು ಗೈಸ್ ಈ ದೇವಸ್ಥಾನ. ಇನ್ನು ಮುಂದಕ್ಕೆ ಏನೇನಿದೆ ನಾನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಕಮೆಂಟ್ ಅಂತೂ ಕನ್ಫರ್ಮ್ ಆಗಿ ಮಾಡಿ, ಯಾಕಂದರೆ ನಾವು ಭಾಳ ಕಷ್ಟ ಬಿದ್ದು ವಿಡಿಯೋ ಮಾಡ್ತೀವಿ ನಿಮಗಾಗಿ. ಅದರಲ್ಲಿ ಏನಾದರೂ ನಿಮಗೆ ನಿಜಾಯಿತಿ ಅಂತ ಇದ್ದರೆ ನೀವು ಕನ್ಫರ್ಮ್ ಆಗಿ ಈ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ ನಾವು ಎಷ್ಟು ಕಷ್ಟ ಬಿದ್ದೀವಿ ಏನು ಅಂತ ನಿಮಗೆಲ್ಲ ಗೊತ್ತಾಗುತ್ತೆ ಗೈಸ್. ಥಮ್ಸಪ್ ಅಂತೂ ಕೊಡಲೇಬೇಕು ಗೈಸ್. koragajja ನೋಡಿ, ಇವರೇ ಸ್ವಾಮಿಗೆ ಕೈ ಮುಗಿದು ಏನಾದರೂ ಬೇಡ್ಕೊಳ್ಳಿ, ನಿಮ್ಮ ಹರಕೆಗಳ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಸಿಗುತ್ತೆ ಗೈಸ್.
ಸರ್ ನಮಸ್ಕಾರ. ನಮಸ್ತೆ ಸರ್, ಇಲ್ಲಿ madikeri
ಸರ್, ಎಲ್ಲಿಂದ ಬಂದಿದ್ದೀರಾ? ಮಡಿಕೇರಿಯಿಂದನೇನಾ? ಅಂದರೆ ಲೋಕಲ್ ನೀವು ಅಲ್ಲ?
ಲೋಕಲ್.
ಲೋಕಲೇನಾ?
ಹೌದು
ಆ್ಯಕ್ಚುಲಿ ಅಪ್ಪನ ಬಗ್ಗೆ ಹೇಳ್ತಾರೆ, ಭಾಳ ಜನಗಳು ಹೇಳಿದ್ದಾರೆ ನಮಗೆ, ಇಲ್ಲಿ ಭಾಳ ಚಮತ್ಕಾರ ಇದೆ, ನಂಬಿ ಬರ್ತಾರೆ ಜನಗಳು. ನೀವು ಸಹ ನಂಬ್ತಾ ಇದ್ದೀರಾ?
ಹೌದು.
ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಆ್ಯಕ್ಚುಲಿ.
ಇಲ್ಲಿ ಜನ ನಂಬಿ ಬರ್ತಾರೆ ಅನ್ನೋದಕ್ಕಿಂತ, ಚಮತ್ಕಾರ ಅನ್ನೋದಕ್ಕಿಂತ ನಂಬಿಕೆ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕೆಲಸ ಆದ್ರೂ ನಂಬಿಕೆ ಮುಖ್ಯ.
ಹೌದು.
ಯಾವಾಗ ನಂಬಿ ಬಂದ್ರಿ, ತಾಯಿ ಆಗಲಿ ಅಜ್ಜ ಆಗಲಿ ಯಾವತ್ತೂ ಕೈ ಬಿಟ್ಟಿಲ್ಲ.
ಓಕೆ ಓಕೆ
ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದೇ ಒಂದು ಮಾತು.
ಕೈ ಬಿಡಲ್ಲ. ಓಕೆ.
ಮತ್ತು ಹೇಗೆ ಅಂತ ಹೇಳಿದರೆ, ಈಗ ನೀವು ನಂಬಿಕೆಯಲ್ಲಿ ಈಗ ಕೆಲವರು ಮಾಡ್ತಾರೆ, ನಾನು ಹರಕೆ ಕಟ್ಕೊಳ್ತೀನಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ.
ಹ್ಞೂ ಹೌದು ಹೌದು ಹೌದು.
ಇಲ್ಲಿ ನಿಮಗೆ ಆ ಥರ ಅಲ್ಲ.
ಹಾಂ ಹಾಂ ಓಕೆ.
ನಿಮಗೆ ಅಂದರೆ ಹರಕೆ ನೀವೇನು ಮಾಡಿಕೊಂಡ್ರು ದೊಡ್ಡದಾಗಿಲ್ಲ. ಇಲ್ಲಿ ಕೇಳೋದೇ ಎಲೆ ಅಡಿಕೆ ಅಲ್ಲ.
ಹಾಂ, ದೊಡ್ಡದು. ಹಾಂ ಹಾಂ
ಇಲ್ಲಿ ಅಡಿ ಹರಕೆ ನಿಮಗೆ ಹೆಂಗೆ ಎಲೆ ಅಡಿಕೆ ಅಥವಾ ಹೂ ಕೊಡ್ತೀನಿ, ಒಂದು ಹಣ್ಣು ಕೈ ಅಂದರೆ ಒಂದು ಸಣ್ಣದಾಗಿರುತ್ತೆ ಅಷ್ಟೇ.
ಹಾಂ ಹಾಂ ಹ್ಞೂ
ಅಂದರೆ ನಿಮ್ಮ ಕೈಲಾಗಿದ್ದು.
ಹಾಂ ಹಾಂ ಓಕೆ,
ಈಗ ಯಾರು ಬರ್ ಭಕ್ತಿ
ಭಕ್ತಿಪೂರ್ವಕವಾಗಿ ಏನು ಕೊಟ್ಟರು ಸ್ವೀಕರಿಸ್ತಾರೆ.
ಸ್ವೀಕರಿಸ್ತಾರೆ.
ಭಕ್ತಿಯಿಂದ ಏನು ಕೊಟ್ರು ಅದಕ್ಕೊಂದು
ಸರ್, ನಿಮಗೇನಾದರೂ ಹರಕೆ ಇತ್ತಾ? ಏನಾದರೂ ಪ್ರಾಬ್ಲಮ್ಸು ಹಾಗೆ?
ಹರಕೆ ಅಂತಲ್ಲ, ಕೆಲಸ ಸ್ವಲ್ಪ
ಕೆಲಸ ಸ್ವಲ್ಪ ಎಲ್ಲ ಹಿಂದುಳ್ತಾ ಇತ್ತು,
ಹಾಂ ಹಾಂ
ಅಲ್ಲಿಂದ ಇಲ್ಲಿ ಬಂದಮೇಲೆ ನಮಗೆ ಒಂಥರ ನಂಬಿಕೆಯಲ್ಲಿ
ಹಾಗಾಗಿ ಬರ್ತಾರಕ್ಕೆ ಸ್ಟಾರ್ಟ್ ಮಾಡಿದ್ರು ಎಲ್ಲ ಸ್ವಲ್ಪ.
ಹಾಂ ಹಾಂ ಹ್ಞೂ ಹ್ಞೂ ಇವಾಗ ಚೆನ್ನಾಗಿದ್ದೀರಾ ನೀವು?
ಕೆಲಸನೂ ನಡೀತಾ ಇದೆ, ಚೆನ್ನಾಗಿದ್ದೀವಿ ಇವತ್ತಿಗೂ,
ಅಂದರೆ ಆರಾಧನೆ ಮಾಡ್ತಾ ಇದ್ದೀರಾ ನೀವು, ಯಾವಾಗಲೂ ಇಲ್ಲೇ ಇರ್ತೀರಿ ಪಕ್ಕದಲ್ಲಿ.
ಕಾಪಾಡ್ತಾರೆ. ಹೌದು ಹೌದು.
ಯಾವಾಗ ಫಂಕ್ಷನ್ ಆಗುತ್ತೋ ಯಾವಾಗ ಇದಾಗುತ್ತೋ ಅವಾಗ ಬಂತು ಬರ್ತೀವಿ ಅಲ್ಲ?
ಅದು ಏನೋ ಮ ಅಲ್ಲಿ ಕೇಳೋದಿಲ್ಲ. ಈಗಲೂ ಅಷ್ಟೇ, ಈಗ ಒಂದು ಸಿಕ್ಸ್ಟೀನ್ ಡೇಸಿಂದ ಇಲ್ಲಿ ಪೂಜೆ ಏನಿತ್ತಿಲ್ಲ ಸೂತ್ಕ ಅಂತ.
ಹಾಂ ಹಾಂ ಓಕೆ. ಹಾಂ ಹಾಂ
ಹಾಗೂ ಮನ್ಸು ಕೇಳೋದಿಲ್ಲ, ಬರುವ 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 ಅನಿಸ್ತದೆ.
ಹಾಂ ಹಾಂ ಓಕೆ.
ಇಲ್ಲಿ ಪೂಜೆ ಮಾಡೋದಿಲ್ಲಲ್ಲ, ಹಾಗಾಗಿ ಬರಕ್ಕೆ ಅದೇನೋ ಮನ್ಸಿಗೆ ಅಲ್ಲೇ ಒಂಥರ ಮನೆಯಲ್ಲೇ ಹೋಗುವ ಹೋಗುವ ಅಂತ ಒಂದು ಮನ್ಸು ಬಂದೇ ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಅಲ್ಲಿಗೆ ಹೋಗ್ಬೇಕು ಅನ್ನೋದು ಒಂದು ಮನಸ್ಸು ಅಲ್ಲ. ಅಲ್ಲ, ನಮ್ಮ ಜನಗಳು ದೂರಿಂದ ಬರ್ತಾರೆ, ಅವ್ರಿಗೆ ನೀವು ಒಂದು ಸ್ವಲ್ಪ ಮೆಸೇಜ್ ಆಗಿ ಏನಂದರೆ, ನೀವು ನಂಬಿದ್ದೀರಾ ಅಂದರೆ ಇಲ್ಲಿ ಬಂದರೆ ಅವ್ರ ಕೆಲಸಗಳಾಗುತ್ತಾ
ಯಾವ ದೈವನೂ ಅಷ್ಟೇ, ನೀವು ನಂಬಿಕೆ ಇಟ್ಟು ಹೋದ್ರೆ ಎಲ್ಲಾನು ಹಾಗೇ ಆಗುತ್ತೆ ಕೆಲಸ
ಸಂಪೂರ್ಣವಾಗಿ?
ಇಲ್ಲಿ
ಅಂದರೆ ನಿಮಗೆ ವಿಶ್ವಾಸ ಇದೆ ನೂರು ಪರ್ಸೆಂಟು,
ಸಂಪೂರ್ಣವಾಗಿ ಆಗುತ್ತೆ.
ಹೌದು, ನಮ್ಮ ಪರ್ಸ್ನಲಿ ಹೇಳೋದಾದರೆ ನಂಬಿಕೆ ಇಟ್ಟು ಬಂದರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ.
ಹನ್ ಹಂಡ್ರೆಡ್ ಪರ್ಸೆಂಟೇಜ್. ಹಾಂ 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 ಹಾಂ
ಬಂದಂಗೆ ಇಮಿಡಿಯೇಟ್ ಆಗಬೇಕು ಅಂತಿಲ್ಲ, ಬಟ್ ನಿಮಗೆ ಬಂದಂಗೆ ನಿಮ್ಗೆ ಅದಕ್ಕೆ ಏನಿಲ್ಲ,
ಹಾಂ ಹಾಂ ಇಲ್ಲಿ ದುಡ್ಡು ಕಾಸಿನ ವ್ಯವಹಾರ ಏನಾದರೂ?
ನೀವು
ಏನೂ ಇಲ್ಲ.
ಏನಿಲ್ಲ.
ಭಕ್ತಿಪೂರ್ವಕ ಒಂದು ರೂಪಾಯಿ ಹಾಕಿದ್ರು ಅದು ಭಕ್ತಿ.
ಹಾಂ, ಅಷ್ಟೇ. ನಿಮ್ಮ ಶಕ್ತಿಯಿಂದ ನೀವೇನು ಬೇಕಾದರೂ ಮಾಡ್ಬೋದು, ಬಟ್ ಇಲ್ಲಿ ಯಾರೂ ದುಡ್ಡೆಲ್ಲ ಕೇಳಲ್ಲ
ಏನ್ ಹಾಕ್ತೀರ
ಅಥವಾ ನಿಮ್ಮ ಕೈಲಿ ಒಂದು ರೂಪಾಯಿ ಇಲ್ಲ ಅಂದರೂ ಬೇಜಾರಿಲ್ಲ, ಬನ್ನಿ, ಪ್ರಸಾದ ತಗೊಳ್ಳಿ, ನಂಬಿಕೆಯಿಂದ ಹೋಗಿ.
ನಿಮ್ಮನ್ನ. ಹ್ಞೂ ಹ್ಞೂ ನಿಮ್ಮ ಕಷ್ಟ ಇದ್ದರೆ ಅವ್ರಿಗೆ ಹೇಳ್ಬಿಟ್ಟು ಪರಿಹಾರ ಮಾಡಿಸ್ಕೊಂಡು ನೀವು ಹೋಗ್ಬೋದು ಅಷ್ಟು ಅಷ್ಟು.
ಚೆನ್ನಾಗಾದ್ಮೇಲೆ ನಿಮ್ಗೆ ಇಷ್ಟ ಬಂದಿದ್ದು ಮಾಡಿ.
ಹಾಂ, ಇಲ್ಲಾಂದರೆ ಬೇಡ.
ಕೈಲಾದರೆ ಏನಾದ್ರು ಕೊಡ್ಬೋದು, ಇಲ್ಲ ಅಂತ ಇಲ್ಲ, ನೀವು ಕೊಡಲೇಬೇಕು ಅನ್ನೋ ಕಂಪಲ್ಸರಿ ಇಲ್ಲ.
ಹೌದು, ಧನ್ಯವಾದಗಳು ಸರ್. ಗೈಸ್, ಭಗವಂತನ ಆರಾಧನೆ ನಾವೆಲ್ಲರೂ ಸಹ ಮಾಡ್ತೀರಿ. ಭಗವಂತನು ಯಾವಾಗ ನಮ್ಮ ಹರಕೆಗಳು ಕೇಳ್ತಾನಂದ್ರೆ, ಭಕ್ತಿಯಿಂದ ನಾವು ಯಾವಾಗ ಅವ್ರನ್ನ ತಿಳ್ಕೊಂಡು ಪೂಜೆ ಮಾಡ್ತಿರೋ ಆವಾಗ ನಮ್ಮ ಹರಕೆಗಳು ತೀರುತ್ತೆ, ನಮ್ಮ ಕಷ್ಟಗಳು ಸಹ ತೀರುತ್ತೆ. ಯಾಕಪ್ಪ ಅಂದರೆ koragajjana ದೇವಸ್ಥಾನದಲ್ಲಿ ಇರುವ ಅರ್ಚಕರು ಏನು ಹೇಳ್ತಾರೆ ಅಂದರೆ, ದೈವ ಅವ್ರ ದೇವರು ಬೇರೆ ಬೇರೆ ಅಂತ ಹೇಳ್ತಾರೆ ಗೈಸ್. ಆ್ಯಕ್ಚುಲಿ ದೈವ ಅಂದರೆ ದೇವರಲ್ಲ, ಒಂದು ಶಕ್ತಿ ಅಷ್ಟೇ ಮಾತ್ರನೇ. koragajjanu ಒಂದು ಶಕ್ತಿ ಅಂತ ಹೇಳಿದ್ರು. ಅದು ನಾನು ನಿಮಗೆ ಡೀಟೇಲ್ ಆಗಿ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇನ್ನೊಂದು ವಿಡಿಯೋ ನೆಕ್ಸ್ಟ್ ಭಾಗದಲ್ಲಿ ನಾನು ಅವರು ಅರ್ಚಕರು ಏನೇನು ಮಾತಾಡಿದ್ದಾರೆ ಎಲ್ಲವನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಇವಾಗ ಯಾರ್ದೋ ಹರಕೆ ಅವರು ಹೊತ್ಕೊಂಡಿದ್ರಂತೆ, ಕಂಪ್ಲೀಟ್ ಆಗಿದೆ. ಅದಕ್ಕೆ koragajjaniಗೆ ಚಕ್ಲಿ, ಎಲೆ ಅಡಿಕೆ, ಹೊಗೆಸೊಪ್ಪು, ಎಣ್ಣೆ ಎಲ್ಲ ಅಂದರೆ ಅವರ ಪ್ರಿಯ ವಸ್ತು ಇಷ್ಟೇ. ಇಲ್ಲಿಗೆ ಯಾರೇ ಬರಲಿ ಅವರು ದುಡ್ಡೆಲ್ಲ ತಗೊಳ್ಳಲ್ಲ, ನಿಮ್ಮ ಕಷ್ಟ ಇದ್ರೆ ಮಾತ್ರ ಪರಿಹಾರ ಮಾಡಿಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಒಂದು ರೂಪಾಯಿ ಕೂಡ ಖರ್ಚೇ ಇಲ್ಲ. ನೀವು ಆ ಅಪ್ಪನ ದೇವಸ್ಥಾನಕ್ಕೆ ಹೋಗಿ ಆ ಅಪ್ಪನ ಮಕ್ಕೊಂಡು ಅಂದರೆ ಹರಕೆ ಕಟ್ಕೊಂಡು ನೀವು ನಿಮ್ಗೆ ಒಳ್ಳೇದಾದರೆ ಅಲ್ಲಿ ಹೋಗಿ ಆ ಅಪ್ಪನಿಗೆ ಇಷ್ಟು ಮಾತ್ರ ಕೊಟ್ಬಿಟ್ಟು ಬನ್ನಿ, ಪೂರ್ತಿ ಜೀವನ ಸುಖವಾಗಿ ಇರ್ತೀರಂತ ನನ್ನ ಅನುಭವ ಆಗಿದೆ ಗೈಸ್.
ಗೈಸ್, ಈ ತರ ಕೂತ್ಕೊಂಡಿದ್ದಾರೆ ಅಂದ್ರೆ ಅರ್ಥ ನಿಮ್ಮ ಕಷ್ಟಗಳ ಪರಿಹಾರ ಮಾಡಕ್ಕಾಗಿ ಕೂತ್ಕೊಂಡಿದ್ದಾರೆ koragajja. ಇವಾಗ ನಿಮ್ಮ ಏನೇ ಪ್ರಶ್ನೆ ಇರಲಿ ಅವರು ಉತ್ತರ ಕೊಡ್ತಾರೆ. ನಿಮ್ಮ ಕೆಲಸ ಆಗೋಂಗಿದ್ರೆ ಅವರ ಭಂಡಾರ ಮತ್ತು ಎಲೆಯಲ್ಲಿ ಕಾಟಿಗೆ ಟೈಪ್ ಇರ್ತದೆ, ಅದು ಕೊಡ್ತಾರೆ. ಎಷ್ಟು ದಿನ ಏನ್ ಮಾಡಬೇಕು ನೆನೆಸ್ಕೊಂಡು ಅದು ಸಹ ಅವರೇ ಹೇಳ್ತಾರೆ. ನಿಮ್ಮ ಕೆಲಸ ಆಗಂಗಿದ್ರೆ ಕರೆಕ್ಟಾಗಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವ್ರು ಹೇಳಿದಂಗೆ ನಡೀತೆ ಗೈಸ್. ಇಲ್ಲಿ ಭಾಳ ಅದ್ಭುತವಾಗಿತ್ತು ಗೈಸ್, ಭಾಳ ಅದ್ಭುತವಾಗಿತ್ತು. ಇಂಥ ದೇವಸ್ಥಾನ ನಾನು koragajjana ಬಗ್ಗೆ ಕೇಳಿದ್ದೆ ಅಷ್ಟೇ, ಆದರೆ ಕಣ್ಣಾರ ನೋಡಿದ್ಮೇಲೆ ವಿಶ್ವಾಸನೂ ಆಯಿತು. ನೀವೆಲ್ಲನೂ ಸಹ ಒಂದ್ಸರಿ ವಿಸಿಟ್ ಮಾಡಬೇಕು ಅಂತ ನನ್ನ ವಿನಂತಿ. madikeriಗೆ, madikeri ಹತ್ರನೇ ಇರೋದಂದ್ರೆ ಒಳಗಡೆನೆ, madikeri ಒಳಗಡೆನೆ ಈ ದೇವಸ್ಥಾನ ಇರೋದು. ಸ್ವಲ್ಪ ಒಂದು ಐದು ಕಿಲೋಮೀಟರ್ ಮೇಲ್ಗಡೆ ಇದೆ, ಕಾಡು ಒಳಗಡೆ. ಬಹಳ ಅದ್ಭುತವಾಗಿತ್ತು. ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಹೇಳಕ್ಕೆ ಸಾಧ್ಯವಿಲ್ಲ ಗೈಸ್, ಅಷ್ಟೊಂದು ಅನುಭವ ನಾನು ಪಟ್ಟಿದ್ದೀನಿ ಇಲ್ಲಿ. ಅನುಭವ ಅಂತೂ ಬಹಳ ಅನುಭವ ಆಯಿತು ಇಲ್ಲಿ. ಯಾಕಂದರೆ ನಾವು ಸರ್ಚ್ ಮಾಡಿ ಅಲ್ಲಿಗೆ ಹೋಗಿ ವಿಡಿಯೋ ಮಾಡಿದ್ದಕ್ಕೆ ನಾನಂತೂ ಧನ್ಯನಾಗಿದ್ದೀನಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾಕಂದರೆ ನಾನು ಇಂಥ ಜಾಗಕ್ಕೆ ಯಾಕಪ್ಪ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಆ ದೇವಸ್ಥಾನದ ಬಗ್ಗೆ ತಿಳ್ಕೋಬೇಕು. ಎಷ್ಟೋ ವಿಡಿಯೋಗಳು ನೋಡಿದಿರ ನೀವು koragajjana, ಆದರೆ ಇಲ್ಲಿ ಸ್ಪೆಷಲ್ ಆಗಿ ಏನಂದ್ರೆ ಅವ್ರ ಕುಟುಂಬದವರು ಈ ದೇವಸ್ಥಾನ ನಡೆಸ್ತಾರೆ. ಬಹಳ ಅದ್ಭುತವಾಗಿತ್ತು ಗೈಸ್. ನಿಮ್ಮ ಕಷ್ಟಗಳೇನೇ ಇರಲಿ ಪರಿಹಾರ ಆಗುತ್ತೆ, ಒಂದು ನಂಬಿಕೆಯಿಂದ ಬನ್ನಿ. ಇಲ್ಲಿ ನಿಮ್ಮ ಕಷ್ಟಗಳು ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗುತ್ತೆ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಮನೆಯಲ್ಲೇ ಕೂತ್ಕೊಂಡು ಆ ಅಪ್ಪನ ಹರಕೆ ಕಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಆಗೇ ಆಗುತ್ತೆ ಗೈಸ್. ಇದು ನನ್ನ ನಂಬಿಕೆ. ನೀವು ಸಹ ದೇವರನ್ನೂ ನಂಬಬೇಕು, ದೈವವೂ ನಂಬಬೇಕು. ಯಾಕಂದರೆ ದೇವರಿಂದನೇ ದೈವ ಬರೋದು ಅಂತ ನಾನು ನಂಬುತ್ತೀನಿ. ನಿಮ್ಮ ಪ್ರಶ್ನೆಗಳೇನಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ತಿಳಿಸ್ಕೊಡಿ, ಈ ವಿಡಿಯೋ ಹೆಂಗೆ ಅನ್ನಿಸ್ತು ಏನು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಅರ್ಚಕರು ಮಾತಾಡಿರೋದು koragajjana ಬಗ್ಗೆ ಅದೆಲ್ಲವನ್ನೂ ಸಹ ತಿಳಿಸ್ತೀನಿ. ಯಾಕಂದರೆ ಒಂದು ವಿಡಿಯೋ ಮಾಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಒಂದು ಉಪಯೋಗ ಆಗುವ ವಿಚಾರಗಳನ್ನು ತಿಳಿಸ್ಬೇಕಂತ ನಾನು ವಿಡಿಯೋ ಮಾಡೋದು. ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ನಾನೆಲ್ಲವನ್ನೂ ತಿಳಿಸ್ಕೊಡ್ತೀನಿ. ಇಲ್ಲೇ ಬಂದ ಭಕ್ತಾದಿಗಳು ಸಹ ಮಾತಾಡಿದ್ದಾರೆ, ಅದನ್ನು ಸಹ ನೀವು ನೋಡ್ಬೋದು ಗೈಸ್.
ತುಮಕೂರಿನಿಂದ ಇಲ್ಲಿ ಮೂರು ವರ್ಷದಿಂದ
ಮೂರು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
ಹ್ಞೂ ಹ್ಞೂ
ಬಂದಾಗಿಂದ ನಮಗೆ ಅನುಕೂಲ ಆಗಿದೆ, ಒಳ್ಳೆಯದಾಗಿದೆ.
ಹೌದಾ
ನಮ್ಮ ಫ್ಯಾಮಿಲಿ ಇವತ್ತು ಚೆನ್ನಾಗಿದ್ದೀವಿ.
ಸರ್? ಏನು ಸಮಸ್ಯೆ ಇತ್ತು ಸರ್?
ಸಮಸ್ಯೆ ಮಾ ದುಡ್ಡಿನ ಕಾಸು, ಹಣಕಾಸು, ಮತ್ತು ನಾವು ತುಂಬ ಹಿಂದುಳಿದಿದ್ದು, ತುಂಬಾ ಅಂದರೆ ತುಂಬಾ ಹಿಂದುಳಿದಿದ್ದು.
ಹಾಂ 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 ಹ್ಞೂ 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 ಹ್ಞೂ
ಇಲ್ಲಿ ಬಂದಾಗ ಬಂದ ಮೇಲಿಂದ ಚೆನ್ನಾಗಿದ್ದೀವಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿದ್ದೀರಿ. ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತಾ ಇದ್ದೀರಾ ನೀವು?
ಓ ಕಂ ಕಂಟಿನ್ಯೂ ಬರ್ತೀವಿ.
ಯಾವಾಗ, ವಾರಕ್ಕೊಂದ್ಸರಿನಾ ತಿಂಗ್ಳಿಗೊಂದ್ಸರಿನಾ?
ನಾವು ದೂರ ಅಲ್ವಾ, ತುಮಕೂರಿಂದ ಬರಬೇಕು ಅಂದರೆ ಆಗೋದಿಲ್ಲ.
ಹಾಂ, ಹೌದೌದು ಹೌದೌದು. ಹಾಂ ಹಾಂ ಅಂದರೆ ವಿಶೇಷ ಪೂಜೆಗಳಲ್ಲಿ ಬರ್ತೀರ ನೀವು ಅಲ್ಲ?
ಹಾಗಾಗಿ ಖಂಡಿತ ಬರ್ತೀವಿ.
ವಿಶೇಷ ಅಂತ ಇಲ್ಲ, ಯಾವಾಗ ಬರ್ಬೇಕು ಅನ್ಸುತ್ತೆ ಅವಾಗೆಲ್ಲ ಬರ್ತೀವಿ
ಹ್ಞೂ ಆವಾಗ ಮನಸ್ಸು ಬಂದಾಗ ಬಂದುಬಿಡ್ತೀರಿ ನೀವು.
ನಮಗೆ ಏನಂದರೆ ಬರಬೇಕು, ಇಲ್ಲಿ ಬರಬೇಕು ಅಂದರೆ ಅದು ಯಾವಾಗ ಬರ್ತೀವಿ ಅಂತ ಹೇಳಕ್ಕೆ ಬರಲ್ಲ, ಬಂದುಬಿಡ್ತೀವಿ
ಹಾಂ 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 ಅಲ್ಲ, ಜನಗಳಿಗೆ ಏನಾದರೂ ಮೆಸೇಜ್ ಕೊಡ್ಬೋದಾ ನೀವು? ಆ್ಯಕ್ಚುಲಿ ನಮ್ಮ ವೀಕ್ಷಕರು ಇರ್ತಾರಲ್ಲ,
ಇಲ್ಲಿಗೆ.
ಸರ್. ಏನಂದರೆ
ಅವ್ರೇನಂದ್ರೆ ಇಷ್ಟು ದೂರ ಹೋಗಿ ಅಲ್ಲಿ ಏನಾಗುತ್ತೋ ಅನ್ನೋ.
ಇಲ್ಲ, ನೀವು ದೇವ್ರ ಮೇಲೆ ನಂಬಿಕೆ ಇಡಿ.
ಹ್ಞೂ ಹ್ಞೂ
ನಿಮ್ಮ ನಮ್ಮ ಮೇಲೆ ನಮ್ಗೆ ಎಷ್ಟು ನಂಬಿಕೆ ಇದೆಯೋ ಅದಕ್ಕಿಂತ ಜಾಸ್ತಿ ದೇವ್ರ ಮೇಲೆ ನಾವು ನಂಬಿಕೆ ಇಟ್ರೆ, ನಂಬಿಕೆ ಇಟ್ಟವ್ರನ್ನ ಯಾರು ಯಾವತ್ತೂ ದೇವ್ರ ಕೈ ಬಿಡಲ್ಲ.
ಓಕೆ.
ಅದೇ ತರ ಇವ್ರ ಮೇಲೂ ನಂಬಿಕೆ ಇಟ್ರೆ ಯಾ ಯಾವತ್ತೂ ಯಾರಿಗೂ ಏನೂ ಆಗಿಲ್ಲ, ಎಲ್ಲ ಒಳ್ಳೇದೇ ಆಗತ್ತೆ.
ಹ್ಞೂ ಹ್ಞೂ ಅಂದರೆ ಜನಗಳಿಗೆ ನೀವು ಹೇಳ್ತಾ ಇದ್ದೀರಾ ಬನ್ನಿ ಇಲ್ಲಿ ಪರವಾಗಿಲ್ಲ ಎಲ್ಲ ಸರಿ ಹೋಗುತ್ತೆ
ಹಾ,
ಹಾಂ ಸರ್, ಖಂಡಿತ.
ಅಂತ.
ಬಂದ್ ನನ್ ಕಣ್ಮುಂದೆನೆ ಸುಮಾರು ಜನ ಬಂದವರೆಲ್ಲ ಇಲ್ಲಿ ಒಳ್ಳೇದಾಗೆ ಹೋಗಿದ್ದಾರೆ.
ಹೌದಾ? ಹ್ಞೂ ಹ್ಞೂ
ಏನಿಲ್ಲ ಸರ್, ಅದು ಅವ್ರವ್ರ ನಂಬಿಕೆ, ಅವ್ರ ನಂಬಿಕೆ ಮೇಲೆ ಹೋಗುತ್ತೆ.
ಹೌದು. ಹ್ಞೂ
ಅವರು ಏನು ದೇವ್ರನ್ನ ಆರಾಧನೆ ಮಾಡ್ತಾರೆ ಅದ್ರ ಮೇಲೆ ಹೋಗುತ್ತೆ ಅಷ್ಟೇ.
ಹೌದಾ
ನಾವು ಈಗ ಹೇಳ್ಬೋದು ಎಲ್ಲರೂ ಬನ್ನಿ ಅಂತ.
ಸರ್? ಇದು ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಹ್ಞೂ ಸರ್, ಇಲ್ಲಿ ನಮ್ಮ ನಮ್ಮ ಮಾವರು ಇದ್ದಾರಲ್ಲ, ನಮ್ಮ ಮಾವರ
ಹಾಂ ಹಾಂ ಓಕೆ.
ಫ್ರೆಂಡು ಇಲ್ಲಿ ಅರ್ಚಕರು,
ಹಾಂ ಹಾಂ ಹಾಂ
ಫ್ರೆಂಡು ಇದ್ದಾರೆ,
ಇಲ್ಲಿ ಫ್ರೆಂಡು.
ಹಾಂ ಓಕೆ.
ಫ್ರೆಂಡು. ಹಂಗಾಗಿ ಅವ್ರ ಕಡೆಯಿಂದ ನಮಗೆ ಗೊತ್ತಾಯಿತು.
ಹೌದಾ? Okay sir, thank you sir, thank you very much.
Welcome.
ಇಲ್ಲಿ koragajja ಯಾವಾಗ ಮೇಲೆ ಬರ್ತಾರೋ ಆವಾಗ ಮೈ ತುಂಬ್ತದೆ. ಆವಾಗ ಲೈಟ್ಸ್ ಎಲ್ಲ ಆಫ್ ಮಾಡಿ ಆಮೇಲೆ ನೀವು ಅವ್ರ ಹತ್ರ ಕಷ್ಟಗಳು ಹೇಳ್ಕೊಳ್ತೀರಲ್ಲ, ಆವಾಗ ಮಾತ್ರನೇ ಲೈಟ್ ಹಾಕೋದು ಗೈಸ್. ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ಆ್ಯಕ್ಚುಲಿ ಕ್ಯಾಮ್ರಾ ಅಲೋವ್ ಇಲ್ಲ ಒಳಗಡೆ. ನಾನು ದೂರಿಂದನೇ ಶೂಟ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ಅಲ್ಲಿ ಪರ್ಮಿಷನೇ ಇಲ್ಲ, ಇದೆಲ್ಲ ವಿಡಿಯೋ ಮಾಡಬಾರ್ದು ಅಂತ. ಯಾಕಪ್ಪ ಅಂದರೆ ಅಲ್ಲಿ ಲೋಕಪ್ರಿಯ ಆಗಿರೋರು, ಆದರೆ ಒಳಗಡೆ ವಿಡಿಯೋ ದೈವವನ್ನು ಮಾಡಬಾರ್ದು. ಬಂದಿದ್ದೀರಾ ಮಡಿಕೇರಿಯಿಂದನಾ ಸರ್?
ಮಡಿಕೇರಿಯಿಂದ
ದೇವಾಲಯ ಹೆಂಗೆ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಗಿದೆ?
ಸರ್? ಒಂದು ಸಲ ಕೋಲ ಉಂಟು ಅಂತ ಹೇಳಿದ್ರು ಇಲ್ಲಿ.
ಹಾಂ ಹಾಂ ಓಕೆ.
ಅದು ಇಲ್ಲಿ ಅಲ್ಲ, ಆ ಕಡೆ. ನಾನು ಮತ್ತು ನನ್ನ ಮಗಳು ಬೈಕಲ್ಲೇ ಬಂದಿದ್ದು. ನಾವು ಬಂದು ಅಲ್ಲಿ ಹೋಗಿದ್ವಿ.
ಹ್ಞೂ ಹ್ಞೂ Okay okay.
ನಮಗೆ ಇಲ್ಲಿ ಉಂಟು ಅಂತ ಗೊತ್ತಿತ್ತಿಲ್ಲ.
ಹಾಂ ಹಾಂ
ಇವರು ನಮಗೆ ರಮೇಶ್ ಅವರು ಇಲ್ಲಿ ಅರ್ಚಕರು ಭಾರಿ ಕ್ಲೋಸು.
ಹಾಂ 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 ಹ್ಞೂ ಹ್ಞೂ
ಅಲ್ಲಿಂದ ಅವರು ಬನ್ನಿ ಅಂತ ಕರೆದ್ರು. ಬಂದು ದೇವ್ರದ್ದು ಗುಡಿ ಎಲ್ಲ ಕ್ಲೋಸ್ ಆಗಿತ್ತು, ಆದರೂ ಓಪನ್ ಮಾಡಿ ತೋರಿಸಿದ್ರು.
ಹ್ಞೂ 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 ಹ್ಞೂ
ಅದಾದಮೇಲೆ ನಾವು ಮತ್ತೆ ವಾರ ವಾರ ಬರೋದು. ಹ್ಞೂ ನಮಗೇನಿಲ್ಲ ಸರ್, ಈಗ ಈಗ ನಮ್ಮ ಒಂದು ಬ್ರಾಸ್ಲೆಟ್ ಒಂದು ಬಿದ್ದೋಯಿತು ಮ್ಯಾಂಗ್ಳೂರಲ್ಲಿ.
ಹೌದಾ ಸರ್? ನಿಮ್ಗೇನು ಸಮಸ್ಯೆ ಆಯಿತು ಸರ್? ಹಾಂ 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 ಹಾಂ
ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ನಾವು ಒಂದು ಕಾಣಿಕೆ ಇದು ಮಾಡಿಕೊಂಡು ಬೆಳಿಗ್ಗೆ ಇದು ಬೆಳಿಗ್ಗೆ ಕಾಣಿಕೆ ಕಟ್ಕೊಂಡು ಸಂಜೆ ಐದುವರೆಗೆ ಮಂಗಳೂರಲ್ಲಿ ನಮಗೆ ಮನೇಲಿ ಸಿಕ್ತು.
ಹ್ಞೂ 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 ಹೌದಾ? ಅಷ್ಟೊಂದು ಪವರ್ಫುಲ್ಲಾ ಇಲ್ಲಿ?
ಹೌದು, ಮತ್ತು ಹೌದು ಹೌದು ಹೌದು. ಮತ್ತು ನಾವೀಗ ಈಗೀಗ ಇಲ್ಲಿ ಕೋಲ ಮಾಡಿಸಿದ್ವಿ. ನಾವು ಪರ್ಸನಲಾಗಿ ಇಲ್ಲಿ ಎರಡು ಕೋಲ ನಾವು ಮಾಡಿಸಿದ್ವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಹೌದಾ?
ಬ
ಇನ್ನೇನಾದರೂ ಯಾವಾಗಲಾದರೂ ಕೋಲ ಮಾಡಿಸ್ತೀರಾ?
ಮುಂದೆ ಮಾಡಿಸ್ತೀವಿ ನಾವು. ದೇವರು ಒಳ್ಳೇದು ಮಾಡಿದ್ರೆ ಮಾಡೇ ಮಾಡಿಸ್ತೀವಿ.
ಮುಂದೆ ಮಾಡಿಸ್ತೀವಿ. ಅಂದರೆ ಅಷ್ಟೊಂದು ನಂಬಿಕೆ ಅವ್ರ ಮೇಲೆ ಅಲ್ಲ ನಮ್ಮ ಜನಗಳಿಗೆ ಏನು?
ಹೌದು ಹೌದು, ಅಜ್ಜನ ಮೇಲೆ ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ನಾವು ಬೇಡ್ಕೊಳ್ಳೋದೇ ಫಸ್ಟ್ ಅಜ್ಜ ಅಂತ ಹೇಳ್ಬಿಟ್ಟು.
ಹೌದಾ?
ಹೌದು ಹೌದು,
ಅಂದರೆ ನಮ್ಮ ಬರೋ ಜನಗಳಿಗೆ ಏನು ಮೆಸೇಜ್ ಕೊಡ್ತೀರಾ ನೀವು? ಬರ್ಬೋದಾ ಇಲ್ಲಿ? ನಿಜಾಯಿತಿ ಆಯ್ತಾ?
ಹಂಡ್ರೆಡ್ ಪರ್ಸೆಂಟ್ ಶಕ್ತಿ, ದೇವ್ರ ಶಕ್ತಿ ಇದ್ದೇ ಇದೆ.
ಹಾಂ ಹಾಂ
ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ಬೋದು.
ಹೌದಾ?
ದೇವ್ರು ಬೇಡಿದ್ನ ಯಾವತ್ತೂ ಇಲ್ಲ ಅಂತ ಹೇಳೇ ಇಲ್ಲ.
ಹಾಂ ಹಾಂ ಏನೇ ಕಷ್ಟ ಇರಲಿ ನೀವು ಬಂದು ಬೇಡ್ಕೊಂಡ್ರೆ ಅದು ಅವ್ರ ಕಷ್ಟ ಪರಿಹಾರ ಆಗುತ್ತೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೌದು ಹೌದು, ಪರಿಹಾರ ಆಗ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ, ನಾವೇ ಸಾಕ್ಷಿ.
ಹೌದು ಸರ್. ಹೌದಾ?
ಹೌದು, okay, thank you sir.
Thank you sir, thank you very much. ಇದೇನಕ್ಕೆ?
ಇದಿಷ್ಟು ಅಜ್ಜನಿಗೆ ಪ್ರಿಯವಾದ ವಸ್ತು.
ಹೌದಾ?
ಇಷ್ಟು.
ಏನೇನು ನೋಡಿಸ್ರಿ.
ಇದು ಚಕ್ಕುಲಿ. ಇಲ್ಲಿ ಇಲ್ಲಿ ನೋಡಿ.
ಇಲ್ಲ ಇಲ್ಲ ಇಲ್ಲ. ಹಾಂ
ಅಲ್ಲ ಅವರಿಗೆ ಇದು ಚಕ್ಕುಲಿ, ಇದು ಇದು ಚಕ್ಕುಲಿ, ಇದು ಡ್ರಿಂಕ್ಸ್,
ಸ್ವಲ್ಪ ಜೋರಾಗಿ ಹೇಳಿ. ಓಕೆ ಓಕೆ
ಹ್ಞೂ
ಇದು ಇದು ಉಪ್ಪಿನಕಾಯಿ, ಮತ್ತೆ ಇದು ಸುಣ್ಣ, ಹೊಗೆ ಸೊಪ್ಪು, ಎಲೆ, ಅಡಿಕೆ.
ಓಕೆ.
ಇದಿಷ್ಟು ಅಜ್ಜನಿಗೆ ಪ್ರಿಯವಾದ ವಸ್ತು.
ಅಂದರೆ ಇದು ಅವ್ರಿಗೆ ನೀವು ಅಲ್ಲಿ ಇಡ್ತೀರಾ?
ಆ ಅಜ್ಜನಿಗೆ ಒಬ್ರು ಬೇಡ್ಕೊಂಡಿದ್ದ ವಸ್ತುಗಳನ್ನ ತಂದಲ್ಲಿ ಇಡ್ತಾರೆ.
ಹೌದಾ? ಇದೇ ಅವ್ರು ಸೇವನೆ ಮಾಡೋದು ಅಲ್ಲ?
ಅವರು ಇದೇ ಸೇವನೆ ಮಾಡೋದು ಅಜ್ಜ.
ಹ್ಞೂ ಹ್ಞೂ
ಯಾರ ಅರಕೆ ಏನೋ ಖುಷಿ ಅಜ್ಜನ ನೋಡೋಕೆ ಬಂದವರು ಇದನ್ನ ತೆಗ್ದಿಡ್ತಾರೆ ಅವರಿಗೆ.
ಹಾಂ ಹಾಂ ಅದೇ ಅವ್ರ ಹರಕೆ ಏನಾದರೂ ಇದ್ದರೆ ಇದೇ ಅವ್ರಿಗೆ ಪ್ರಿಯ, ಅದೇ ಪ್ರಿಯವಾದದ್ದು ಇದೆ ಅವ್ರಿಗೆ, ಇದೇ ಜಾಸ್ತಿ.
ಅರಕೆ ಮತ್ತೆ ಖುಷಿ ಅಜ್ಜನಿಗೆ ಇಷ್ಟವಾದ, ಅಜ್ಜ ಇಷ್ಟಪಡೋದು ಇದೆ, ಇಷ್ಟ ಅಜ್ಜ ಇಷ್ಟಪಡ್ತಾರೆ.
ಅವ್ರ ಹರಕೆ ಹೊತ್ಕೊಂಡು ಇದನ್ನು ಹರಕೆ ಆದಮೇಲೆ.
ಹಾ, ಇದು ತಗೊಂಡು ಅಜ್ಜನಿಗೆ ನೆನೆಸಿ ಇಡ್ತಾರೆ.
ಹಾಂ ಹಾಂ
ಅಜ್ಜ ಇಂಥ ಕಾರ್ಯ ನನಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಇಟ್ಟರೆ ಅದು ಅವರಿಗೆ ಸಕ್ಸಸ್ ಆಗಿರ್ತದೆ.
ಹ್ಞೂ ಓಕೆ, ಧನ್ಯವಾದ ಸರ್.